Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೀತಾ ಇರುವಂಥ ಅನೇಕ ಘಟನಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ನಾನು ಕೂಡ ಹಿಂದೆ ಗೃಹ ಸಚಿವನಾಗಿ ಕೆಲಸ ಮಾಡಿ ಆ ಜೈಲಿನ ಸುಧಾರಣೆಯ ಬಗ್ಗೆ ಒಂದಷ್ಟು ಚಿಂತನೆ ಮಾಡಿದಂಥವ್ರು. ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸುಧಾರಣಾ ಕೇಂದ್ರವಾಗಿ ಇರಬೇಕಾದಂಥ ಜೈಲುಗಳು ಇನ್ನಷ್ಟು ಉಗ್ರರನ್ನ, ಕ್ರಿಮಿನಲ್ಗಳನ್ನ ಹುಟ್ಟುಹಾಕುವ ಕೇಂದ್ರವಾಗಿ ಮಾರ್ಪಡ್ತಾ ಇರುವಂತಹದ್ದು ಒಂದು ದುರದೃಷ್ಟಕರವಾದಂಥ ಸಂಗತಿ. ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅನೇಕ ಸಾರಿ ಛೀಮಾರಿ ಹಾಕಿದೆ ನಮಗೆ. ಮೊನ್ನೆ ದಿನ ಉಗ್ರ ಕೃತ್ಯದಲ್ಲಿ ಭಾಗವಹಿಸಿರ್ತಕ್ಕಂಥವ್ರನ್ನ ಬಂಧಿಸಿಟ್ರೆ ಅವ್ರ ಕೈಗೆ ಮೊಬೈಲನ್ನು ಕೊಟ್ಟು ಅವರು ದೇಶ ವಿದೇಶದ ಜೊತೆಗಿನಲ್ಲಿ ವ್ಯವಹರಿಸುವಂಥ ದೃಶ್ಯವನ್ನು ನಾವು ನೋಡಿದ್ವಿ. ಹಲವು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿ ಶಿಕ್ಷೆಗೊಳಗಾಗಿರ್ತಕ್ಕಂಥ ಉಮೇ ಉಮೇಶ್ ರೆಡ್ಡಿ ಬ್ಯಾರಕ್ಕಿಗೆ ಕಲರ್ ಟಿವಿಯನ್ನು ಹಾಕಿರ್ತಕ್ಕಂಥದ್ದು ಕೂಡ ನೋಡಿದ್ವಿ ನಾವು. ಇವತ್ತು ಜೈಲುಗಳಿಗೆ ಅಪರಾಧಿಗಳನ್ನು ಕಳಿಸೋದು ಅಂದರೆ ಅವರಿಗೊಂದು ರೆಸ್ಟ್ ಹೌಸ್, ಅದು ಸ್ವಲ್ಪ ದಿವಸ ರೆಸ್ಟ್ ತಗೊಳ್ಲಿಕ್ಕೆ ಅಂತ. ನಮ್ಮೊಬ್ಬ ಸಿನಿಮಾ ನಟ ಒಂದು ಹಾಸಿಗೆ ದಿಂಬಿಗೋಸ್ಕರ ಕೋರ್ಟಿಗೆ ಹೋಗ್ತಾರೆ. ಆದರೆ ಈ ನಟೋರಿಯಸ್ ಕೈದಿಗಳ ಕೈಗೆ ಕೂತಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತದೆ. ನನಗೆ ಆಶ್ಚರ್ಯ ಅಂತ ಹೇಳಿದ್ರೆ, ನಾನು ಗೃಹ ಸಚಿವನಾಗಿದ್ದಾಗ ಜಾಮರ್ಗಳನ್ನು ಹಾಕಲಿಕ್ಕೆ ಹಣವನ್ನು ಇಟ್ಟು ಟೆಂಡರ್ ಕೂಡ ಕರೆದಿದ್ವಿ. ಯಾಕಂದ್ರೆ ಅದನ್ನ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಅದೇನಾಯ್ತು ಅಂತ ಹೇಳಿ ಗೊತ್ತಿಲ್ಲ. ಜಾಮರ್ಗಳಿದ್ರೆ ಅಲ್ಲಿಂದ ಫೋನ್ ಆ್ಯಕ್ಟ್ ಮಾಡಲ್ಲ. ಒಂದು ಸಣ್ಣ ಕಂಪ್ಲೇಂಟ್ ಇತ್ತು, ಸುತ್ತ ಇರುವಂಥ ವಸತಿ ಪ್ರದೇಶಗಳಿಗೂ ಕೂಡ ಜಾಮರು ಎಫೆಕ್ಟ್ ಆಗ್ತದೆ ಅನ್ನುವಂಥದ್ದಿತ್ತು. ಅದನ್ನು ಸರಿ ಮಾಡಲಿಕ್ಕೆ ಎಲ್ಲವೂ ಕೂಡ ವ್ಯವಸ್ಥೆ ಆಗಿತ್ತು. ಜಾಮರನ್ನ ಅಳವಡಿಸದೇ ಇರಲಿಕ್ಕೆ ಏನು ಕಾರಣ, ಯಾಕೆ ಆಗಲಿಲ್ಲ ಅಂತೇಳಿ ಹೇಳಿ ಸರ್ಕಾರ ಇವತ್ತು ಹೋಮ್ ಮಿನಿಸ್ಟರ್ ಹೇಳಬೇಕು ಅದಕ್ಕೆ. ಹಿಂದೆ ಶಿವಮೊಗ್ಗ ಪ್ರಕರಣದಲ್ಲಿ ಇದ್ದಂಥ ಒಬ್ಬ ಕೈದಿಯ ಬ್ಯಾರಕ್ನಲ್ಲಿ ಅಲ್ಲಿ ಬಹಳ ಬಿರಿಯಾನಿ ಊಟ ಇದೆಲ್ಲವೂ ಕೂಡ ನಡೆದಾಗ ತುಂಬ ಗಲಾಟೆ ಆಗಿತ್ತು. ಆ ಸಂದರ್ಭದಲ್ಲಿ ಬಹಳ ಉಗ್ರವಾಗಿ ಕ್ರಮ ತಗೊಂಡಿದ್ವಿ ನಾವು. ಹೊಡ್ಕೊಂಡಿದ್ದಂಥವ್ರನ್ನ ಯಾರನ್ನ ಎಬ್ಬಿಸ್ಲಿಕ್ಕೆ, ಡಿಸ್ಟರ್ಬ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಹೇಳುವಂಥ ಅಧಿಕಾರಿಗಳನ್ನ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ಎತ್ತಂಗಡಿ ಮಾಡಿ ಇಡೀ ರಾಜ್ಯದ ಬೇರೆ ಬೇರೆ ಜೈಲಿಗೆ ಹಾಕಿ ಕಳಿಸ್ಕೊಟ್ಟಿದ್ವಿ. ನನ್ನ ಮಾಹಿತಿಯ ಪ್ರಕಾರ ಕೂಡ ಅದೇ ಸ್ಥಳಕ್ಕೆ ಬಂದು ಒಕ್ಕರಿಸ್ಕೊಂಡಿದ್ದಾರೆ ಅನ್ನುವಂಥದ್ದಿದೆ. ಕೂಡ ನಾವು ತಂದಿದ್ವಿ. ಇಂಥ ಸಂದರ್ಭದಲ್ಲಿ ಸಿಕ್ಕಾಕೊಂಡ್ರೆ ಸಿಬ್ಬಂದಿಗೆ ಯಾವ ರೀತಿ ಶಿಕ್ಷೆ ಅಂತ ಆ ಕಾಯ್ದೆಯನ್ನು ಕೂಡ ನಾವೇ ಪಾಸ್ ಮಾಡಿದ್ವಿ. ಆದರೆ ಇವತ್ತು ಏನೂ ಆಗ್ತಾ ಇಲ್ಲ. ಬಹಳ ಜನ ನಟೋರಿಯಸ್ ದೇಶದ್ರೋಹದ ಆಪಾದನೆ ಮೇಲಿದ್ದಂಥವರಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಆ ಅಪರಾಧಿಗಳನ್ನು ಇಟ್ಟಂಥ ಬ್ಯಾರಕ್ಕಿಗೆ ಹಿಂದಿನ ಸಾರಿ ಅಲ್ಲಿರುವಂಥ ವೈದ್ಯನೇ ಮೊಬೈಲ್ಗಳನ್ನು, ಸಿಮ್ಗಳನ್ನು ಸಪ್ಲೈ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಇತ್ತೀಚೆಗೆ ಅವರು ಸಿಕ್ಕಾಕೊಂಡಿದ್ದಾರೆ. ಆದರೆ ಇದು ಅವ್ಯಾಹತವಾಗಿ ಮಂಗಳೂರು ಜೈಲು, ನಮ್ಮ ಬೆಳಗಾಂ, ಹಾಗೆ ಪರಪ್ಪನ ಅಗ್ರಹಾರ ಇಂಥ ಜೈಲುಗಳಲ್ಲಿ ಈ ಕೃತ್ಯಗಳು ನಡೀತಾನೆ ಇದ್ದಾವೆ. ಶಾಶ್ವತವಾಗಿ ತಪ್ಪಿಸದೇ ಹೋದರೆ, ಯಾಕೆಂದರೆ ಒಂದು ಅಪರಾಧಿ ಪ್ರಕರಣದಲ್ಲಿ ಒಳಗೋದವನಿಗೆ ಶಿಕ್ಷೆ ಸರಿಯಾಗಿ ಆಗದೆ ಹೋದರೆ ಸಮಾಜದಲ್ಲಿ ಈ ದುಷ್ಕೃತ್ಯಗಳನ್ನು ನಿರ್ಬಂಧ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಜೈಲ್ ಅಂದ್ರೆ ಭಯ ಆಗಬೇಕು. ಜೈಲ್ ಅಂತ ಹೇಳಿದ್ರೆ ಇನ್ನು ನಾನು ಅಪರಾಧ ಮಾಡೋದಿಲ್ಲ ಅಂತೇಳಿ ಸಂಕಲ್ಪ ಮಾಡುವಂಗೆ ಆಗ್ಬೇಕು. ಆದರೆ ಇವತ್ತು ಸೆರೆಮನೆಗಳು ಅರಮನೆಗಳಾಗಿದ್ದಾವೆ ಕೆಲವು ಕೈದಿಗಳ ಪಾಲಿಗೆ. ಹಣ ಕೊಟ್ಟರೆ ನಾನು ಎಂಥ ಸೌಲಭ್ಯಗಳನ್ನು ಕೂಡ ಅನುಭವಿಸ್ತೀನಿ ಅಲ್ಲಿ ಅನ್ನುವಂಥ ಇವತ್ತು ಭಾವನೆಗಳು ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಸರ್ಕಾರ ತಲೆ ತಗ್ಗಿಸ್ಬೇಕು, ನಾಚಿಕೆಯಿಂದ ಕ್ಷಮೆ ಕೇಳಬೇಕಾಗುತ್ತೆ ದೇಶದ ರಾಜ್ಯದ ಜನರನ್ನ. ಅವರಿಗೆ ರಾಜ್ಯ ರಾಜ್ಯ ಆತಿಥ್ಯವನ್ನು ಕೊಟ್ಟಿದ್ದಕ್ಕೆ ಫೋಟೋಗಳು ವೈರಲ್ ಆಗಿದೆ, ವಿಡಿಯೋಗಳು ವೈರಲ್ ಆಗಿದೆ. ಕೈದಿಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳುವಂಥದ್ದು, ಪಾರ್ಟಿಗಳನ್ನು ಮಾಡುವಂಥದ್ದು, ಕುಣಿದಾಡುವಂಥದ್ದು ಇವು ಮೀಡಿಯಾಗಳಿಗೆ ಸಿಗ್ತದೆ ಅಂತ ಹೇಳಿದ್ರೆ ಹೋಮ್ ಮಿನಿಸ್ಟ್ರಿಗೆ ಯಾಕೆ ಸಿಕ್ಕೋದಿಲ್ಲ?
ಹೋಮ್ ಮಿನಿಸ್ಟ್ರಿಗೆ ಯಾಕೆ ಮಾಹಿತಿ ಇರೋದಿಲ್ಲ? ಅಲ್ಲಿರುವಂತಹ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಏನಾಗಿದೆ ಇದ್ರ ಬಗ್ಗೆ? ಹೀಗಾಗಿ ವಿಚಿತ್ರ ಒಂದು ವಾತಾವರಣ ಸೃಷ್ಟಿಯಾಗಿದೆ ರಾಜ್ಯದಲ್ಲಿ. ಏನಾಗ್ತಾ ಇದೆ ಅಂತ, ಹೊರಗಿರೋಕ್ಕಿಂತ ಜೈಲೊಳಗಿರೋದೇ ಸುಖ ಅಂತೇಳಿ ಹೇಳಿ ಜನಕ್ಕೊಂದ್ಸರಿ ಅನಿಸಿಬಿಟ್ರೆ ನಮ್ಮ ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಏನಾಗ್ಬೋದು? ಇವೆಲ್ಲವನ್ನೂ ಕೂಡ ತಕ್ಷಣ ಗಮನಿಸಬೇಕು, ಅಂಥವರಿಗೆ ಶಿಕ್ಷೆ ಆಗಬೇಕು. ಮತ್ತು ವಿಚಿತ್ರ ಅಂದರೆ ಇತ್ತೀಚಿನ ವರ್ಷದಲ್ಲಿ ಅಪಾಯಿಂಟ್ಮೆಂಟ್ ಆಗಲಿಲ್ಲ ಜೈಲು ಸಿಬ್ಬಂದಿ. ಇದ್ದವ್ರನ್ನೇ ಇಲ್ಲಿ ಅವನಿಗೆ ಅವನು ತೆಗೆದು ಇಲ್ಲಿ ಹಾಕೋದು, ಇವನು ತೆಗೆದು ಅಲ್ಲಿ ಹಾಕೋದು. ಒಂದು ಹತ್ತು ಹತ್ತು ಜನ ಸಸ್ಪೆಂಡ್ ಆದರೆ ಅಲ್ಲಿ ಕೆಲಸಕ್ಕೆ ಜನ ಇಲ್ಲ. ಆ ಒತ್ತಡದಲ್ಲಿ ಅವನೇ ರೀಇನ್ಸ್ಟೇಟ್ ಮಾಡಿ ಮತ್ತೆ ಡ್ಯೂಟಿ ಕರೆಯೋದು, ಹೀಗೆ ಇದಾಗ್ತಾ ಇದೆ. ಹಾಗಾಗಿ ಅಲ್ಲಿರುವಂಥ ಸಜಾ ಬಂದಿಗಳಿಗಿಂತ ಅಲ್ಲಿರುವಂಥ ನೌಕರರು ಮತ್ತು ಅಧಿಕಾರಿಗಳನ್ನೇ ನಿಜವಾಗ್ಲೂ ಆ ಸೆಲ್ಗಳಲ್ಲಿ ಇಡುವಂಥವರೇ ಅಲ್ಲಿದ್ದಾರೆ ಕೆಲವು ಅನೇಕರು. ನಾನು ಎಲ್ಲರೂ ಅಂತ ಹೇಳೋದಿಲ್ಲ, ಅನೇಕರಿದ್ದಾರೆ. ಇವರಿಗೆ ಶಿಕ್ಷೆ ಆಗದೆ ಹೋದರೆ ಕೊಡೋ ಸಂಬಳದಲ್ಲಿ ಇವರು ಬದುಕಲಿಕ್ಕೆ ಆಗೋದಿಲ್ಲ ಅಂತೇಳಿ ಹೇಳಿ ಆ ಕೈದಿಗಳ ಕೈಗೆ ಏನೇನೋ ಸರಬರಾಜು ಮಾಡಿ ಇವರು ಬದುಕೋದಾದರೆ, ಅವ್ರ ಹಣದಲ್ಲಿ ಬದುಕೋದಾದರೆ ಖಂಡಿತವಾಗೂ ಜೈಲುಗಳನ್ನು ಬಾಗಿಲು ಹಾಕಿಸ್ಬೇಕಾಗ್ತದೆ. ಬಿದ್ದೋಗಿದೆ. ಗೃಹ ಇಲಾಖೆ ನಿಷ್ಕ್ರಿಯ ಆದಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಜನರ ಬದುಕಿನ ಮೇಲೆ ಇದು ಬಹಳ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಜನ ಶಾಂತವಾಗಿ ಬದುಕಬೇಕು, ಸುಖವಾಗಿ ಬದುಕಬೇಕು, ಒಂದು ಮುಕ್ತವಾದಂಥ ವಾತಾವರಣ ಇರಬೇಕು ಅಂತ ಹೇಳಾದರೆ ಇವೆಲ್ಲವನ್ನ ನಿರ್ಬಂಧ ಮಾಡಬೇಕಾಗ್ತದೆ. ಫೋನ್ ಉಪಯೋಗಿಸ್ದಿದ್ದು, ಬಳಕೆ ಮಾಡದಿದ್ದ ಹಾಗೆ ಮಾಡುವಂಥದ್ದು ಇದೆ. ಸಿ ಸಿ ಟಿ ವಿಗಳನ್ನು ಹಾಕಿದ್ದೇವೆ, ಅದ್ರ ಫುಟೇಜನ್ನು ನೋಡೋಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ. ಅಧಿಕಾರಿಗಳು ಒಳಗಡೆ ಹೋಗ್ತಾರೆ, ಸಿ ಸಿ ಟಿ ವಿನೂ ಇಲ್ಲ, ಅಲ್ಲಿ ಟಿ ವಿ ಇಲ್ಲ, ಮಾಯ ಆಗ್ತದೆ. ಅವ್ರ ಬ್ಯಾರಕ್ಗಳಲ್ಲಿ ಫೋನ್ಗಳು ಮಾಯ ಆಗ್ತದೆ. ಇದು ಯಾರು ತಗೊಂಡು ಹೋಗ್ತಾರೆ, ಯಾರು ತಂದು ಇಡ್ತಾರೆ? ಭಾಳ ಹೊತ್ತಿನ ಕೆಲಸ ಅಲ್ಲ ಇದನ್ನ ಹಿಡಿಯೋದು. ಸರ್ಕಾರಕ್ಕೆ ಬದ್ಧತೆ ಇರಬೇಕು.
ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾರೆ.
ಹಳೆ ವಿಡಿಯೋ ಅಂತ ಹೇಳಿ.
ನಿತ್ಯ ನಡೀತಾ ಇದೆ, ದಿನನಿತ್ಯ ಸಾಬೀತಾಗಿದೆ ಅಂತೇಳಿ ಹೇಳಿ ರೆಡ್ಡಿ ಅಂತೇಳಿ ಹೇಳಿ ಒಬ್ಬ ಅಧಿಕಾರಿಯವರು ಹೇಳಿದ್ದಾರೆ. ಈಗ
ಪ್ರವೇಶ ಪರಪ್ಪನ ಅಗ್ರಹಾರದ ಹಣೆ ಬರ ಏನು ಅಂತ ಈ ಜಗ ಜಾಗರ ಆಗೋಗಿತ್ತು. ಹಾಗಾಗಿ ಅದಕ್ಕೊಂದು ಪರಂಪರೆನೇ ಬಂದಿದೆ. ಆ ಸರ್ಕಾರ ಈ ಸರ್ಕಾರ ಅಂತಲ್ಲ.
ಸರ್, ಈ ಪರಂಪರೆ ನೀವು ಹೇಳೋದು ಸರಿ ಇದೆ, ನಾನು ಅದನ್ನ ಅಲ್ಲಗಳೆಯೋದಿಲ್ಲ. ನಮ್ಮ ಸರ್ಕಾರ ಇದ್ದಾಗಲೂ ಆಗಿತ್ತು. ಅದನ್ನು ಕಟ್ ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಡೀತದೆ ಅನ್ನುವಂಥದ್ದು ಮುಖ್ಯ ಆಗ್ತದೆ. ನಾವು ಮಾಡಿದ್ವಿ ಅವತ್ತು ಸುಮಾರು ಇಪ್ಪತ್ತು ಜನ ಅಂತ ಹೇಳಿ ನನಗೆ ನೆನಪು. ಅಷ್ಟು ಜನ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಹುದ್ದೆಯಲ್ಲಿದ್ದಂಥ ಅಧಿಕಾರಿ ಮತ್ತು ಕೆಲವು ಸಿಬ್ಬಂದಿಯನ್ನು ಎತ್ತಂಗಡಿ ಮಾಡಿದ್ವಿ. ಮುಖ ಮುಲಾಜ್ ನೋಡಲಿಲ್ಲ. ಸುಮಾರು ಆರು ಜನರನ್ನು ಸಸ್ಪೆಂಡ್ ಮಾಡಿದ್ವಿ ಆ ಸಂದರ್ಭದಲ್ಲಿ. ಸಿಟಿನಲ್ಲಿ ಗೇಟ್ನಲ್ಲಿ ಆ ರೀತಿ ಅವ್ರನ್ನ ಬೇರೆ ಚೇಂಜ್ ಮಾಡಿತ್ತು. ಅದೇನಾಗ್ತದೆ, ಇಪ್ಪತ್ನಾಲ್ಕು ಗಂಟೆ ಒಟ್ಟಿಗೆ ಇರ್ತಾರೆ ಎಲ್ಲರೂ. ಆಮೇಲೆ ಆಮೇಲೆ ಹೊಸತರಲ್ಲಿ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಆಮೇಲೆ ವ್ಯವಹಾರಗಳು ಶುರು ಆಗುತ್ತೆ. ಈಗ ಅನೇಕ ಬೇರೆ ಬೇರೆ ವಿಧಾನಗಳು ಬಂದಿದ್ದಾವೆ. ನಾವು ಅದನ್ನು ಸುಧಾರಣೆ ಮಾಡೋದು ಹೇಗೆ ಅಂತೇಳಿ ಹೇಳಿ ಒಂದಷ್ಟು ಪ್ರಾಮಾಣಿಕವಾಗಿ ಚಿಂತನೆ ಮಾಡಿದ್ರೆ ಖಂಡಿತವಾಗಿ ಇವೆಲ್ಲ ಕಂಟ್ರೋಲ್ ಆಗುತ್ತೆ. ಆ ನೀವು ವಿಚಾರ ವಿಚಾರಣಾಧೀನ ಕೈದಿಗಳಿಗೆ ಇದಕ್ಕೆ ಕೆಲವರಿಗೆ ಕೊಡ್ತಾರೆ ನಾವು, ಆದರೆ ಮೊಬೈಲ್ ಫೋನ್ ಸಿಕ್ಕಿದ್ರೆ ಗತಿ ಏನಾಗ್ಬೋದು ಹೇಳಿ?
ಹಾಲಲ್ಲಿ ಹಾಲಲ್ಲಿ ಆಯ್ತು ಇರ್ತದೆ.
ಈಗ ಅಗ್ರ ಅದು ಪರಪ್ಪನ ಅಗ್ರಹಾರ ಭಾರಿ ದೊಡ್ಡ ಕೈದಿ, ಐದು ಸಾವಿರ ಕೈದಿಗಳಿರ್ತಾರೆ. ಈ ಬೆಂಗಳೂರು ಡಿವೈಡ್ ಮಾಡಿದಾಗ ಅದನ್ನು ಡಿವೈಡ್ ಮಾಡಿದ್ರೆ ಪರಿಹಾರ ಆಗುತ್ತಾ?
ನೀವು ಹೇಳೋದು ಸರಿ ಇದೆ. ನಮ್ಮ ಎಲ್ಲ ಜೈಲುಗಳು ಕೂಡ ಕೆಪಾಸಿಟಿಗಿಂತ ಜಾಸ್ತಿ ಅಲ್ಲಿ ವಸತಿ ಇದನ್ನ ಕೈದಿಗಳನ್ನ ಇಡುವಂಥ ಒಂದು ಕೆಲಸ ಆಗಿದೆ. ಅದು ಕೂಡ ಬೇರೆ ಬೇರೆ ಈಗ ಹೈಟೆಕ್ ಜೈಲು ಇಲ್ಲಿ ಮಾಡಿದ್ವಿ, ಮಾಡ್ತಾ ಇದ್ದೀವಲ್ಲ ನಾವಿದ್ದಾಗಲೇ ಸ್ಯಾಂಕ್ಷನ್ ಮಾಡಿ ಟೆಂಡರ್ ಎಲ್ಲ ಆಹ್ವಾನ ಮಾಡಿತ್ತು ಶಿವಮೊಗ್ಗದಲ್ಲಿ. ಇಂಥ ನಟೋರಿಯಸ್ ಕೈದಿಗಳನ್ನ ಇಡ್ಲಿಕ್ಕಾಗಿ ಒಂದು ಹೈಟೆಕ್ ಜೈಲು ಶಿವಮೊಗ್ಗದಲ್ಲಿ ಆಗ್ತಾ ಇದೆ. ಮಾಡ್ಬೇಕಾ? ಒಂದು ನೂರು ಕೋಟಿ ಕೇಂದ್ರ ಸರ್ಕಾರದ ಪೂರ್ಣ ಇದರಲ್ಲಿ ಅದನ್ನ ಮಾಡಿಸ್ತಾ ಇದ್ದೀವಿ. ಆದರೆ ಬೇಗ ಆಗಬೇಕು, ಇವೆಲ್ಲವೂ ಆಗ ಆಗಬೇಕು, ಗಮನ ಕೊಡ್ಬೇಕು. ಜೈಲು ಅಂದರೆ ನೆಗ್ಲೆಕ್ಟೆಡ್ ಒಂದು ಇಲಾಖೆ ಅನ್ನುವಂಥ ಒಂದು ಭಾವನೆ ಏನು ನಿರ್ಮಾಣ ಆಗಿದೆ, ಅದು ಹೋಗಬೇಕು. ಅದು ನಿಜವಾಗ್ಲೂ ಕೂಡ ಬದ್ಧತೆಯಿಂದ ಅಲ್ಲಿ ಜೈಲನ್ನು ಸುಧಾರಣೆ ಮಾಡೋ ಬಗ್ಗೆ ಕ್ರಮ ತಗೊಳ್ಬೇಕು.
ಸರ್, ಪರಪ್ಪನ ಅಗ್ರಹಾರಕ್ಕೆ ಸೂಪರಿಂಟೆಂಡೆಂಟ್ ಆಗೋಕೆ ಕಾಂಪಿಟೇಷನ್ ಇದೆ. ನೀವು ನೋಡ್ರೆ ನೆಗ್ಲೆಕ್ಟ್ ಅಂತ ಹೇಳ್ತೀರಾ. ಪರಪ್ಪನ ಅಗ್ರಹಾರಕ್ಕೆ ಪೋಸ್ಟಿಂಗ್ ಆಗಕ್ಕೆ ಸಿಕ್ಕಾಪಟ್ಟೆ ಲಾಬಿ ಇದೆ, ನೀವು ನೆಗ್ಲೆಕ್ಟ್ ಅಂತೀರಾ.
ಅಲ್ಲ ಅಲ್ಲ, ಅದು ಇಲಾಖೆ ನೆಗ್ಲೆಕ್ಟೆಡ್ ಇಲಾಖೆ, ಅದಕ್ಕೆ ಕಾಂಪಿಟೇಷನ್ ಇರೋದು ಸಹಜ. ಈಗ ನಾವು ಅವತ್ತು ಹೊರಗಾಕಿ ಸಸ್ಪೆಂಡ್ ಮಾಡಿದಂಥ ಅಧಿಕಾರಿಗಳು ಈಗ ಮತ್ತೆ ಅದೇ ಸ್ಥಾನಕ್ಕೆ ಬಂದಿದ್ದಾರೆ. ಈ ಸರ್ಕಾರ ಬಂದ್ರ ಮೇಲೆ ಬಂದ್ಬಿಟ್ರು ಅವರೆಲ್ಲ, ಅಪರಾಧ ಮನ್ನಾ ಆಯಿತು ಅವ್ರದ್ದು.
ಅಲ್ಲ ಸರ್, ಇದುವರೆಗೂ ಯಾರೂ ಸಸ್ಪೆಂಡ್ ಮಾಡಿಲ್ಲ, ಏನು ಮಾಡಿಲ್ಲ ಸರ್ ಸರ್ಕಾರ.
ಸರ್, ನಾವು ನಾವಿದ್ದಾಗ ಸಸ್ಪೆಂಡ್ ಮಾಡಿದ್ವಿ, ಬಟ್ ಈಗ ಇನ್ನೂ ಸಸ್ಪೆಂಡ್ ಮಾಡಲಿಲ್ಲ, ಏನು ಕ್ರಮನೇ ತೊಗೊಳ್ಳಿಲ್ಲ.
ಈಗ ಈಗಿನ ಸರ್ಕಾರ ಸರ್.
ವರದಿ ಕೇಳಿದ್ದೇವೆ ಅಂತ ಹೇಳ್ತಾರೆ, ಮಾಹಿತಿ ಇರಲಿಲ್ಲ ನನಗೆ ಅಂತ ಹೇಳ್ತಾರೆ.
ಎಲ್ಲೋ ವೋಟರ್ಸ್ ಲಿಸ್ಟಲ್ಲಿ ಹೆಸರು ಸೇರಿದೆ ಅಂತೇಳಿ ಹೇಳಿ ಅಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ ಕೂಡಲೇ ನಮ್ಮ ಹೋಮ್ ಮಿನಿಸ್ಟ್ರು ಇಲ್ಲ ಇಲ್ಲ ನನಗೂ ಕೂಡ ಗೊತ್ತಿದೆ ಅಂತ ಹೇಳೋದು ಹೇಳ್ತಾರೆ. ಅವ್ರಿಗೆ ಆ ಇನ್ಫಾರ್ಮೇಶನ್ ಇರ್ತದೆ, ಅವ್ರದ್ದು ಇಲಾಖೆ ಇನ್ಫಾರ್ಮೇಶನ್ ಇರಲ್ಲ. ಇದು ದುರ್ದೈವ ಸಂಗತಿ ಇದು.
ಸರ್, ಈಗ ನಿಮ್ಮ ಅವಧಿಯಲ್ಲಿ ಸಸ್ಪೆಂಡ್ ಅವ್ರು ಹೆಂಗ ಹೆಂಗ್ ರಿಮೂವ್ ಮಾಡ್ತಾರೆ ಸರ್ ಅವನ್ನೆಲ್ಲ?
ಇದೆ ಸರ್, ಇದೆಲ್ಲವೂ ಇದಾವೆ. ನಾನು ಅದೇ ಹೇಳೋದು
ಇದಕ್ಕೆಲ್ಲ ಪರಿಹಾರ ಏನು ಅಂತ ಸರ್?
ಲಾಭದಾಯಕ ಹುದ್ದೆನಾ ಅಂತ.
ಈಗ ಮತ್ತೆ ಈಗ ಲಾಭದಾಯಕ ಹುದ್ದೆ ಆಗಿರೋದ್ರಿಂದ ಅವ್ರು ಬಂದಿದ್ದಾರೆ. ಮತ್ತೆ ಎತ್ತಂಗಡಿ ಮಾಡಿದ್ರೆ ಮತ್ತೊಂದಷ್ಟು ಜನ ಬರ್ತಾರೆ, ಮತ್ತು ಲಾಭದಾಯಕ ಹುದ್ದೆ ಅವರಿಗೂ ಕೂಡ.
ಅಲ್ಲ, ಅದಕ್ಕೆ ಕಠಿಣವಾದಂಥ ಕ್ರಮ ತಗೊಳ್ಬೇಕು ಬದ್ಧತೆಯಿಂದ.
ಇದಕ್ಕೆ ಪರಿಹಾರ ಹೆಂಗ್ ಸರ್ ಇದಕ್ಕೆ?
ಯಾರು ಪದೇ ಪದೇ ಈ ಅಪರಾಧದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂಥ ಅಧಿಕಾರಿಗಳನ್ನು ಶಾಶ್ವತವಾಗಿ ಹೊರಗಿಡ್ಲಿಕ್ಕೆ ಒಂದು ಪ್ರಯತ್ನಗಳು ಆ ಸರ್ಕಾರದ ಕಡೆಯಿಂದ ಆಗಬೇಕು, ಕ್ರಮ ಆಗಬೇಕು ತಕ್ಷಣ. ಸೊ ಶಿವಮೊಗ್ಗದಲ್ಲಿ ಅವತ್ತು ಅದರ ದುರಸ್ತಿಗೋಸ್ಕರ ಇದನ್ನು ಮಾಡಿರ್ತಕ್ಕಂಥದ್ದು. ಸಾಗರದ್ದು ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅನ್ನುವಂಥದ್ದು ಇದೆ. ಸಾಗರ ಸಿಟಿ ಮಧ್ಯದಲ್ಲಿ ಬಂದ್ಬಿಟ್ಟಿದೆ ಅದೀಗ. ಅವೆಲ್ಲವೂ ಸುಧಾರಣೆ ಅಂಗವಾಗಿ ಅದನ್ನ ಮಾಡಬೇಕಾಗ್ತದೆ. ಕೇಂದ್ರ ಸರ್ಕಾರದ ಹಣ ಕೂಡ ಸಿಗ್ತದೆ, ಅದನ್ನ ಬಳಕೆ ಮಾಡ್ಕೊಂಡು ಖಂಡಿತವಾಗೂ ನಮ್ಮ ಎಸ್ ಪಿ ಅವರು ಇದ್ರ ಬಗ್ಗೆ ತುರ್ತಾಗಿ ಗಮನ ಹರಿಸಿ, ಅವನು ಯಾರು, ಎಲ್ಲಿಂದ ಬೆದರಿಕೆ ಆಗ್ತಾ ಇದ್ದಾನೆ, ಸಾವರ್ಕರ್ ಫೋಟೋ ಅವನಿಗೇನು ಕಡೀತದೆ ಅದನ್ನ ನೋಡ್ಬೇಕಾಗತ್ತೆ. ಅವನ ಹಿನ್ನೆಲೆ ಏನು, ತಕ್ಷಣ ಅಂಥವ್ರನ್ನ ಬಂಧಿಸಿ ಕ್ರಮ ತಗೊಳ್ಬೇಕು. ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಕೊಂಡ್ರಲ್ಲ ಆ ರಮ್ಯಾನ್ ಪ್ರಕರಣದಲ್ಲಿ, ಅದರಲ್ಲಿ ಇದರಲ್ಲಿ ಇವತ್ತಿಂತ ಸೀರಿಯಸ್ ಕೇಸಿಗೆ ಗಮನ ಕೊಡದಿದ್ರೆ ಹಂಗೆ?
ಧರ್ಮಸ್ಥಳ ಅವನು ಯಾರು ಮನುಷ್ಯ ಇನ್ನೂ ಓಡಾಡ್ತಾನೆ ಚೆನ್ನಾಗಿ ಅಂಥವ್ರನ್ನ.
ಧರ್ಮಸ್ಥಳ ಕೇಸಲ್ಲಿ ಏನೂ ಆಗಲಿಲ್ಲ. ಏನಾಯ್ತು ಹೇಳಿ? ಎನ್ಕ್ವೈರಿ ನೆಪದಲ್ಲಿ ಆ ಶ್ರದ್ಧಾ, ಹಿಂದೂಗಳ ಶ್ರದ್ಧಾ ಕೇಂದ್ರವನ್ನು ಡಿಫೇಮ್ ಮಾಡುವಂಥ ಒಂದು ಏನು ಕೆಲಸ ನಡೀತಾ ಇದೆ ಅಷ್ಟೇ. ಅದು ಸಿದ್ದರಾಮಯ್ಯ ಸರ್ಕಾರದ ಕೃಪಾ ಪೋಷಿತ ಒಂದು ನಾಟಕ, ಅದು ಬೇರೆ ಇನ್ನೇನು ಇಲ್ಲ.